ಅಮ್ಮತ್ತಿ ಒಂಟ್ಯಂಗಡಿ ಸಮೀಪದಲ್ಲಿರುವಂತಹ ಪುಲ್ಕ್ ಮಾಡ್ ದರ್ಗಾದಲ್ಲಿ ಆಗಸ್ಟ್ ಹತ್ತೊಂಬತ್ತು ರಾತ್ರಿಯಂದು ಕಳ್ಳತನವಾಗಿದೆ. ಕಳ್ಳರು ಸಿಸಿ ಕ್ಯಾಮೆರಾವನ್ನು ಹೊಡೆದು ದರ್ಗಾದ ಒಳಭಾಗದಲ್ಲಿದ್ದಂತಹ ಭಂಡಾರವನ್ನು ಹೊಡೆದು ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ. ರಾತ್ರಿ ಪುಲ್ಕಮಾಡ್ ದರ್ಗಾಕ್ಕೆ ಆಗಮಿಸಿದಂತಹ ಎರಡು ಕಳ್ಳರು ಮೊದಲಿಗೆ ದರ್ಗಾದ ಒಳಭಾಗಕ್ಕೆ ಆಗಮಿಸಿ ದರ್ಗಾದ ಬದಿಯಲ್ಲಿದ್ದಂತಹ ಸಿಸಿ ಕ್ಯಾಮೆರಾವನ್ನು ಧ್ವಂಸಗೊಳಿಸಿದ್ದಾರೆ. ತದನಂತರ ದರ್ಗಾದ ಒಳಭಾಗಕ್ಕೆ ದರ್ಗಾದ ಬದಿಯಲ್ಲಿರುವಂತಹ ವಿಂಡೋವನ್ನು ಒಡೆದು ಅದರ ಒಳಭಾಗದಲ್ಲಿದ್ದಂತಹ ಭಂಡಾರವನ್ನು ಒಡೆದು ಅದರೊಳಗಿದ್ದಂತಹ ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಪ್ರಕರಣ ಇದೀಗಾಗಲೇ ದಾಖಲಾಗಿದ್ದು ಪೊಲೀಸ್ ಇಲಾಖಾಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ಏನಾಗಿದೆ ಪುಲ್ಕುಮಾರ್?
ಇದು ನಿನ್ನೆ ರಾತ್ರಿ ಹತ್ತುವರೆಗೆ ಯಾರೋ ಕಳ್ಳರು ಕೈ ಇದು ಹತ್ತಿದ್ದಾರೆ. ಮತ್ತೆ ನಮ್ದು ಹೊರಗಡೆಯಿಂದ ಬಂದ್ಬಿಟ್ಟು ವಿಂಡೋ ಓಪನ್ ಮಾಡ್ಬಿಟ್ಟು ಒಳಗೆ ಹತ್ಬಿಟ್ಟು ಅದ್ರದ್ದು ಹರಕೆ ಭಂಡಾರೆಲ್ಲ ಬ್ರೇಕ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ನಾನು ಪ್ರಾರ್ಥನೆಗೆ ಬರ್ತೀನಿ, ಬೆಳಗ್ಗೆ ಒಂದು ಏಳು ಗಂಟೆಗೆಲ್ಲ. ಬೆಳಗ್ಗೆ ಬಂದಾಗ ಇದೆಲ್ಲ ಕಾಣ್ತಾ ಇತ್ತು. ಹಾಗೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಮಾಡಿದ್ರೆ ಅವರು ಬಂದ್ಬಿಟ್ಟು ನೋಡಿದ್ದಾರೆ. ಮತ್ತೆ ಎಫ್ I R ಎಲ್ಲ ಮಾಡ್ಬಿಟ್ಟು ಹೋಗಿದ್ದಾರೆ. ಯಾರು ಅಂತ ಇದುವರೆಗೆ ಪತ್ತೆ ಹಚ್ಚಿಲ್ಲ. ಮತ್ತೆ ನಮ್ದು ಒಂದು ಮೂರು ಕ್ಯಾಮರಾ ಇತ್ತು, ಎಲ್ಲ ಕಿತ್ಬಿಟ್ಟು ಈ ಪಕ್ಕದಲ್ಲಿ ತೋಟಕ್ಕೆ ಇಟ್ಟಿದ್ದಾರೆ.
ಸರ್, ಈಗ ಈ ಒಂದು ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಈಗ ಸಿ ಸಿ ಕ್ಯಾಮೆರಾದಲ್ಲಿ ಕೂಡ ಸೆರೆ ಆಗಿದ್ದಾರೆ. ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ ಯಾರಂತ ಏನಾದ್ರು?
ಏನಿಲ್ಲ, ಒಂದು ಐದಾರು ತಿಂಗಳಿಂದ ಮಧ್ಯೆ ಮಧ್ಯದಲ್ಲಿ ಇದೆ. ಆ, ಕಿಡಿಗೇಡಿಗಳು ಕಳ್ಳರು ಬಂದು ಈ ಭಂಡಾರ ಎಲ್ಲ ಕಿತ್ಕೊಂಡೋಗಿ, ಹಂಗೆ ನಿನ್ನೆ ಕಂಪ್ಲೇಂಟ್ ಮಾಡಿದ್ವಿ ಒಂದು ಎರಡು ಸಲ. ಈಗ ಮೂರನೇ ಸಲ ಇವರು ಬೆಳಿಗ್ಗೆ ಇವತ್ತು ಫೋನ್ ಮಾಡಿದ್ರು, ಹೀಗೆ ಆಗಿದೆ. ಅದು ತಕ್ಷಣ ಬಂದು ನೋಡ್ಬೇಕಾದ್ರೆ ಒಳಗಡೆ ನುಗ್ಗಿ ಮುಂದಿನ ಎಲ್ಲ ದುಡ್ಡೆಲ್ಲ ಕಿತ್ತು ತಗೊಂಡೋಗಿದ್ದಾರೆ. ಇದು ಪುನಃ ಕಂಪ್ಲೇಂಟ್ ಮಾಡಿದ್ವಿ, ನೋಡುವ ಏನಾಗ್ತದೆ.
ಓಕೆ, ಸುಮಾರು ಒಂದು ಎಷ್ಟು ಹಣ ತಗೊಂಡು ಹೋಗಿರ್ಬೋದು?
ಅದೇ ಒಂದು ಐದು ಆರು ಸಾವಿರ ಇರ್ಬೋದು ನಮ್ಮ ಅಂದಾಜು.
ಓಕೆ, ಹೇಗೆ ಸರ್ ಒಳಗೆ ಬರ್ತೀರಲ್ಲ ವಿಂಡೋ?
ಅವರು ಇಲ್ಲೇ ಬಂದು, ಇಲ್ಲೆಲ್ಲ ಆಗಲ್ಲ, ಇದು ಗ್ರಿಲ್ ಅಲ್ಲ, ಒಳಗಡೆ ಬಂದು ಅದನ್ನು ಕಟ್ ಮಾಡಿದ್ದಾರೆ.
ಓಕೆ
ಅದೇ ಹಳೆ ಇದು, ಅಲ್ಲಿಂದ ಅದು ಹಂಗೆ ಬಂದು ತಗೊಂಡೋಗಿದ್ದು.
ಓಕೆ, ಸಿ ಸಿ ಇದು ಕ್ಯಾಮರಾ.
ಸಿ ಸಿ ಕ್ಯಾಮರಾ ಮುಂದುಗಡೆ ಇದೆ.
ಓಕೆ.
ಇದಕ್ಕೆ ಬಂದು ಫಸ್ಟ್ ಇದನ್ನು ಹೊಡೆದಾಕಿ ಅಲ್ಲೇ ಬಂದು ಇದು ಮಾಡಿದ್ದಾರೆ.
ಇಪ್ಪತ್ತು ಸಾವಿರ ನಾಯಿ ಆಡೋ ಅಂತಿದೆ ನಾಳೆ ನುಣ್ಣಾಂಡ
ಹಾಂ
നേരത്തെ ആ നായ നോക്കി ആടോ ಅಂತ കിട്ടിപ്പോയില്ല.
ಹಾಂ ಹಾಂ
ನಾಳೆ ನುಣ್ಣಾಂಡ.
ಹ್ಞೂ ಹ್ಞೂ. ಹ್ಞೂ.